ವೀಕ್ಷಕರೇ ನಮಸ್ಕಾರ. 3 ODI ಪಂದ್ಯಗಳ ಸರಣಿಯ ಮೊದಲ ODI ಪಂದ್ಯಕ್ಕೆ ತಂಡ ಪ್ರಕಟಿಸಿದ Rohit Sharma. ಇನ್ನು ವೀಕ್ಷಕರೇ, ಟೀಂ ಇಂಡಿಯಾ ತಂಡದಿಂದ Virat Kohli, Shubman Gill ಸೇರಿ ಇಬ್ಬರು ಹೊರಗೆ ಬಿದ್ದಿದ್ದಾರೆ. ಇನ್ನು ವೀಕ್ಷಕರೇ, ಟೀಂ ಇಂಡಿಯಾ ತಂಡದ ಹೊಸ ತಂಡವು ಹೀಗಿದೆ. ವೀಕ್ಷಕರೇ, ಈ ಒಂದು ಪ್ಲೇಯಿಂಗ್ 11ನ ಪುಟ್ಟ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಟೀಂ ಇಂಡಿಯಾ ತಂಡವು ಈ ಒಂದು ಸರಣಿಯಲ್ಲಿ ಗೆದ್ದು ಬೀಗುತ್ತದೆ ಅಂದರೆ ದಯವಿಟ್ಟು ಈಗಲೇ ಬಿಡೋಕೊಂದು ಲೈಕ್ನ ಮಾಡೋದ್ರ ಮೂಲಕ ನಿಮ್ಮ ನಿಜವಾದ ವಿನ್ನಿಂಗ್ ಪರ್ಸೆಂಟೇಜ್ ಕೊಡಿ. ಹೌದು, ನೀವು ಮಾಡುವ ಕೇವಲ ಒಂದು ಲೈಕ್ಸ್ನಿಂದ ಟೀಮ್ ಇಂಡಿಯಾ ತಂಡದ ವಿನ್ನಿಂಗ್ ಪರ್ಸೆಂಟೇಜ್ ಹೆಚ್ಚುತ್ತದೆ. ಹಾಗೆ ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಇಂಡಿಯಾ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಕಮೆಂಟ್ಸ್ಗಳನ್ನು ತಿಳಿಸಿ. ಮತ್ತು ವೀಕ್ಷಕರೇ, ಇದೇ ರೀತಿ ಪ್ರತಿ ಕ್ಷಣದ ಅಪ್ಡೇಟ್ಸ್ಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯಿನ್ ಆಗಬಹುದು. ವೀಕ್ಷಕರೇ, ಇನ್ನೇನು ಇದೇ ಫೆಬ್ರವರಿ 19ರಂದು ಚಾಂಪಿಯನ್ಸ್ ಟ್ರೋಫಿ ಪಂದ್ಯಾವಳಿಯು ಆರಂಭಗೊಳ್ಳಲಿದ್ದು, ಇದೀಗ ವೀಕ್ಷಕರೇ ಇಂಡಿಯಾ ಹಾಗೂ ಇಂಗ್ಲೆಂಡ್ ತಂಡವು 3 ODI ಪಂದ್ಯಗಳ ಸರಣಿಯನ್ನು ಆಡುತ್ತಿದೆ. ಹೌದು ವೀಕ್ಷಕರೇ, ಆ ಒಂದು ಪಂದ್ಯಾವಳಿಗಾಗಿ ಇದೀಗ ಎರಡೂ ತಂಡಗಳು ಬಲಿಷ್ಠವಾಗಿ ಸಜ್ಜಾಗುತ್ತಿವೆ. ಹೌದು, ಈ 3 ODI ಪಂದ್ಯಗಳ ಮೊದಲ ODI ಪಂದ್ಯವು ನಾಳೆ ವಿದರ್ಭ ಕ್ರಿಕೆಟ್ ಅಸೋಸಿಯೇಷನ್ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಜರುಗಲಿದ್ದು, ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯಕ್ಕಿಂತ ಮುಂಚಿತವಾಗಿ ಇದೀಗ ಟೀಂ ಇಂಡಿಯಾ ತಂಡದ ನಾಯಕನಾಗಿರುವ Rohit Sharma ಅವರು ಟೀಂ ಇಂಡಿಯಾ ತಂಡದ 11 ಆಟಗಾರರನ್ನು ಪ್ರಕಟಿಸಿದ್ದಾರೆ. ಹೌದು ವೀಕ್ಷಕರೇ, ಈಗಾಗಲೇ ಈ ಒಂದು ಸರಣಿಗೆ ಟೀಂ ಇಂಡಿಯಾ ತಂಡವು ಕೂಡ ಆಲ್ರೆಡಿ ಪ್ರಕಟಗೊಂಡಿದೆ. ಹೌದು, ಈ ಒಂದು ಸರಣಿಯಲ್ಲಿ ನಾಯಕರಾಗಿ Rohit Sharma ಅವರು ತಂಡವನ್ನು ಮುನ್ನಡೆಸಿದರೆ ಉಪನಾಯಕನಾಗಿ ಜಸ್ಪ್ರೀತ್ ಬುಮ್ರಾ ಅವರು ಮುನ್ನಡೆಸಲಿದ್ದಾರೆ. ಇನ್ನು ವೀಕ್ಷಕರೇ, ಉಳಿದಂತಹ ಆಟಗಾರರ ಲಿಸ್ಟ್ ಇಲ್ಲಿದೆ. ಶ್ರೇಯಸ್ ಅಯ್ಯರ್, Shubman Gill, Virat Kohli, Yashasvi Jaiswal, Axar Patel, Hardik Pandya, Ravindra Jadeja, Washington Sundar, KL Rahul, Rishabh Pant, Arshdeep Singh, Harshit Rana, Kuldeep Yadav, Mohammed Shami, Varun Chakravarthy. ಹೌದು ವೀಕ್ಷಕರೇ, ಈ 16 ಆಟಗಾರರು ಈ ಒಂದು ಸರಣಿಗೆ ಪ್ರಕಟಗೊಂಡಿದ್ದಾರೆ. ಇನ್ನು ವೀಕ್ಷಕರೇ, ಈ ಒಂದು ಆಟಗಾರರಲ್ಲಿ Rohit Sharma ಅವರು ಇದೀಗ 11 ಆಟಗಾರರನ್ನು ಪ್ರಕಟಿಸಿದ್ದಾರೆ. ವೀಕ್ಷಕರೇ, ಈ ಒಂದು ಪ್ಲೇಯಿಂಗ್ 11 ಇಲ್ಲಿದೆ. ಓಪನಿಂಗ್ ಕ್ರಮಾಂಕದಲ್ಲಿ Rohit Sharma ಹಾಗೂ ಯಶಸ್ವಿ ಜೈಸ್ವಾಲ್ ಅವರು ಕಂಡು ಬಂದರೆ, ಇನ್ನು ವೀಕ್ಷಕರೇ 3 ಹಾಗೂ 4ನೇ ಕ್ರಮಾಂಕದಲ್ಲಿ Kl Rahul ಹಾಗೂ ಶ್ರೇಯಸ್ ಅಯ್ಯರ್ ಅವರು ಕಾಣಿಸಿಕೊಳ್ಳಬಹುದು. ಹೌದು ವೀಕ್ಷಕರೇ, Shubman Gill ಹಾಗೂ Virat Kohli ಅವರ ಬದಲಿಗೆ Kl Rahul ಹಾಗೂ ಶ್ರೇಯಸ್ ಅಯ್ಯರ್ ಅವರಿಗೆ ಮೊದಲ ODI ಪಂದ್ಯದಲ್ಲಿ ಚಾನ್ಸ್ ಸಿಗಬಹುದಾಗಿದೆ. ಇನ್ನು ವೀಕ್ಷಕರೇ, 5 ಹಾಗೂ 6ನೇ ಕ್ರಮಾಂಕದಲ್ಲಿ ರಿಷಬ್ ಪಂತ್ ಹಾಗೂ ಹಾರ್ದಿಕ್ ಪಾಂಡ್ಯ ಅವರು ಈ ಒಂದು ಮೊದಲ ODI ಪಂದ್ಯಕ್ಕೆ ಆಯ್ಕೆಗೊಳ್ಳಬಹುದಾಗಿದೆ. ಇನ್ನು ವೀಕ್ಷಕರೇ, 7 ಹಾಗೂ 8ನೇ ಕ್ರಮಾಂಕದಲ್ಲಿ ಅಕ್ಷರ್ ಪಟೇಲ್ ಹಾಗೂ ಜಡೇಜಾ ಅವರು ಈ ಒಂದು ಪ್ಲೇಯಿಂಗ್ 11ನಲ್ಲಿ ಸ್ಥಾನ ಪಡೆದುಕೊಂಡರೆ, 9 ಹಾಗೂ 10ನೇ ಕ್ರಮಾಂಕದಲ್ಲಿ ಅರ್ಷದೀಪ್ ಸಿಂಗ್ ಹಾಗೂ ಜಸ್ಪ್ರೀತ್ ಬುಮ್ರಾ ಅವರು ಸ್ಥಾನ ಖಚಿತಪಡಿಸಿಕೊಂಡಿದ್ದಾರೆ. ಇನ್ನು ವೀಕ್ಷಕರೇ, 11ನೇ ಕ್ರಮಾಂಕದಲ್ಲಿ ಕುಲ್ದೀಪ್ ಯಾದವ್ ಹಾಗೂ ವರುಣ್ ಚಕ್ರವರ್ತಿ ಅವರು ನಾಳೆ ಟಾಸ್ ಆದ ಮೇಲೆ ಅಪ್ಡೇಟ್ ಸಿಗುತ್ತದೆ. ವೀಕ್ಷಕರೇ, ಈ ಒಂದು ಬಲಿಷ್ಠ ಪ್ಲೇಯಿಂಗ್ 11 ನಾಳೆ ನಡೆಯುವಂಥ ಮೊದಲ ODI ಪಂದ್ಯದಲ್ಲಿ ಕಾಣಿಸಿಕೊಳ್ಳಬಹುದಾಗಿದೆ. ಒಂದು ವೀಕ್ಷಕರೇ, ಟೀಂ ಇಂಡಿಯಾ ತಂಡದ ನಾಯಕನಾಗಿರುವ Rohit Sharma ಅವರು ಈ ಒಂದು ತಂಡದೊಂದಿಗೆ ನಾಳೆ ಕಾಣಿಸಿಕೊಳ್ಳಲಿದ್ದೇವೆ ಎಂದು ಸ್ಫೋಟಕವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಮೊದಲ ODI ಪಂದ್ಯದ ಪ್ಲೇಯಿಂಗ್ 11ನ ಬಗ್ಗೆ ಪುಟ್ಟ ಅಪ್ಡೇಟ್ಸ್. I hope video ಇಷ್ಟವಾಗಿದ್ದರೆ ದಯವಿಟ್ಟು ಈಗಲೇ ಬಿಡೋಗೊಂದು ಲೈಕ್ನ ವ್ಯಕ್ತಪಡಿಸಿ. Thanks for watching.